ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ಪವರ್ ಆಫ್ ಗ್ರ್ಯಾಟಿಟ್ಯೂಡ್ನ ಎಪಿಸೋಡ್ಸಲ್ಲಿ ಎಪಿಸೋಡ್ ನಂಬರ್ 9. ಇವತ್ತಿನ ಎಪಿಸೋಡ್ ಯಾವುದರ ಬಗ್ಗೆ ಅಂದರೆ ಮ್ಯಾಜಿಕಲ್ ಆಹಾರ ಪದಾರ್ಥಗಳು. ಹೌದು, ಆಹಾರ ಪದಾರ್ಥಗಳಿಗೆ ನಾವು ಖಂಡಿತ ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಯಾಕೆ ಅಂದರೆ ಆಹಾರ ಇಲ್ಲ ಅಂದರೆ ನಾವಿಲ್ಲ ಅಲ್ವಾ? ನಾವು ಬದುಕಕ್ಕಾಗತ್ತಾ ಆಹಾರ ಇಲ್ಲ ಅಂದರೆ? ನೀರಿಲ್ಲ ಅಂದರೆ ಬದುಕಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗಾಗಿ ನಾವು ಆಹಾರಕ್ಕೆ ನಾವು ಸ್ವಲ್ಪ ಕೃತಜ್ಞತೆನಾದರೂ ಹೇಳಲೇಬೇಕು ತಾನೆ. ಆಹಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸೋದು ತುಂಬ ಸುಲಭ ಸ್ನೇಹಿತರೆ. ಒಂದೇ ಒಂದು ಸಲ ನಿಮ್ಮ ಪ್ಲೇಟಲ್ಲಿ ನಿಮ್ಮ ಕಣ್ಮುಂದೆ ಏನಿದೆ ಅಂತ ನೋಡಿ. ಅನ್ನ ಸಾಂಬಾರು ಇದೆಯಾ? ಆ ಅನ್ನ ಎಲ್ಲಿಂದ ಬಂತು? ರೈತರಿಂದ ತಾನೇ. ಆ ರೈತರು ಎಷ್ಟು ಶ್ರಮಪಟ್ಟು ಕರೆಕ್ಟ್ ಟೈಮ್ಗೆ ಮಳೆ ಇಲ್ಲದೆ, ಅಲ್ಲಿ ಹುಳ ಬೀಳದೆ ಇರೋದಕ್ಕೆ ಔಷಧಿಗಳು ಹಾಕಿ ಹಗಲು ರಾತ್ರಿ ಕಷ್ಟಪಟ್ಟು ಕಷ್ಟಪಟ್ಟು ಅದನ್ನು ಬೆಳೆಸೋಕ್ಕೊಂದಷ್ಟು ತಿಂಗಳಾದಮೇಲೆ ಅದನ್ನು ತಗೊಂಡು ಹೋಗಿ ಮಾರ್ಕೆಟಲ್ಲಿ ಮಾರಿದ ಮೇಲೆ ಅಲ್ಲಿ ಮಾರ್ಕೆಟಲ್ಲಿ ಇವ್ರ ಹತ್ರ ಯಾರು ತಗೊಳ್ತಾರೋ ಅದನ್ನು ಅವರು ಪ್ಯಾಕಿಂಗ್ಗಳು ಮಾಡಿ ಅವ್ರು ಮತ್ತೆ ಇಲ್ಲಿ ಮಾರ್ಕೆಟಿಗೆ ರಿಲೀಸ್ ಮಾಡಿದಾಗ ನಾವು ಅದನ್ನು ತಗೊಂಡು ಇಲ್ಲಿ ಬಂದು ಯೂಸ್ ಮಾಡ್ತೀವಿ ಅಲ್ವಾ? ಇದು ಪ್ರತಿ ಒಂದು ತರಕಾರಿ, ಅನ್ನ, ಹಣ್ಣುಗಳು ಈ ಥರ ಪ್ರತಿದಕ್ಕೂ ಅನ್ವಯಿಸುತ್ತೆ. ಈಗ ನಮ್ಮ ತಟ್ಟೆಯಲ್ಲಿ ಒಂದು ಸಾಂಬಾರಿದೆ ಅಂದರೆ ಆ ಸಾಂಬಾರಲ್ಲಿ ಉಪ್ಪಿನಿಂದ ಸಾಂಬಾರು ಪುಡಿವರೆಗೂ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಲ್ವ? ಈ ಪ್ರತಿ ಒಂದು ಪದಾರ್ಥ ಎಲ್ಲಿಂದ ಬಂದಿದೆ? ಎಲ್ಲ ರೈತರಿಂದ, ಅಲ್ಲಿಂದಾನೇ ತಾನೇ. ಸೊ ನಾವು ತಿಂತಾ ಇರೋ ಈ ಒಂದು ಆಹಾರದಲ್ಲಿ ಎಷ್ಟು ಜನರ ಶ್ರಮ ಇದೆ. ಸೊ ನಾವು ಕಣ್ಣು ಮುಚ್ಕೊಂಡು ಒಂದೇ ಒಂದು ಸಲ ಈ ಇಷ್ಟು ಜನಕ್ಕೆ ನಮ್ಮ ಮನಸಾರೆ ಒಂದು ಕೃತಜ್ಞತೆಗಳನ್ನು ಹೇಳಿಬಿಟ್ಟು ಆಮೇಲೆ ಊಟ ಮಾಡಿದಾಗ ಆ ಒಂದು ಮ್ಯಾಜಿಕ್ಕೇ ಬೇರೆ ಥರ ಇರುತ್ತೆ. ಸೊ ಇನ್ನು ಮುಂದೆ ಇದೊಂದು ಅಭ್ಯಾಸ ಮಾಡ್ಕೊಂಬಿಡಿ ಸ್ನೇಹಿತರೆ. ಒಂದು ಕಾಫಿ ಇರಲಿ, ಟೀ ಇರಲಿ, ಜ್ಯೂಸ್ ಇರಲಿ, ನೀವೇನೇ ಒಂದು ಚಾಕ್ಲೇಟ್ ತಿಂತಿದ್ರೂ ಅಷ್ಟೇ, ಪ್ರತಿ ಒಂದರ ಹಿಂದೆ ತುಂಬ ಜನರ ಶ್ರಮ ಇರುತ್ತೆ. ಆದ್ದರಿಂದ ಅವರ ಒಂದು ಕಷ್ಟಕ್ಕೆ ಅವ್ರು ಅಷ್ಟಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಾವು ಆರಾಮಾಗಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದೀವಿ ತಾನೆ. ಹಾಗಾಗಿ ಅಷ್ಟು ಜನರ ಕಷ್ಟಕ್ಕೆ ನಾವು ಮನಸ್ಸಾರೆ ಒಂದು ಕೃತಜ್ಞತೆಗಳನ್ನು ಹೇಳ್ಕೊಂಡು ಆಮೇಲೆ ನಾವು ಊಟ ಮಾಡಿದಾಗ ಆ ಊಟ ನಮಗೆ ತುಂಬ ಚೆನ್ನಾಗಿ ಸೇರುತ್ತೆ. ಅದು ಅಲ್ಲದೆ ನಮಗೆ ನೆಕ್ಸ್ಟು ಬೇರೆ ಯಾವ ಟೈಮಲ್ಲೂ ಊಟ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿನೇ ಬರಲ್ಲ.
ಆಹಾರ ಅಂದರೆ ಏನು? ಆಹಾರ ಅಂದರೆ ಅದೊಂದು ಬಹುಮಾನ. ಯಾರಿಂದ ಸಿಕ್ಕಿರೋ ಬಹುಮಾನ ಇದು? ಪ್ರಕೃತಿಯಿಂದ ಸಿಕ್ಕಿರುವಂಥ ಒಂದು ಬಹುಮಾನ. ಹೌದು, ಯಾಕೆಂದರೆ ಪ್ರಕೃತಿ ತನ್ನ ಮಣ್ಣು, ಗೊಬ್ಬರ, ನೀರು ಇದೆಲ್ಲವನ್ನು ಕೊಟ್ರೇನೆ ತಾನೇ ಆ ತರಕಾರಿ ಆಗಲಿ ಹಣ್ಣುಗಳಾಗಲಿ ಪ್ರತಿಯೊಂದು ಬೆಳೆನೂ ಬೆಳೆಯೋದು. ಇದೆಲ್ಲ ಬೆಳೆದಾಗಲೇ ತಾನೇ ನಮಗೆ ಆಹಾರ ಅನ್ನೋದು ಸಿಕ್ಕೋದು. ಆದ್ದರಿಂದ ನಾವು ಈ ಒಂದು ಪ್ರಕೃತಿಗೆ ಕೂಡ ತುಂಬಾ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಆಹಾರದ ಜೊತೆ ನೀರಿಲ್ಲ ಅಂದರೂ ಬದುಕೋಕ್ಕಾಗ್ತಿತ್ತ ನಮಗೆ? ಇಲ್ಲ ತಾನೇ. ಬರೀ ಆಹಾರ ಇದ್ದು ನೀರಿಲ್ಲ ಅಂದರೆ ಅಡುಗೆ ಮಾಡೋಕ್ಕಾದರೂ ಆಗುತ್ತಾ? ಇಲ್ಲ ತಾನೇ. ಆಹಾರದ ಜೊತೆ ನೀರು ಕೂಡ ಬೇಕು ನಮಗೆ. ಅದನ್ನು ಬೆಳೆಸೋಕ್ಕೂ ನೀರು ಬೇಕು, ಅಡುಗೆ ಮಾಡೋಕ್ಕೂ ನೀರು ಬೇಕು, ನಾವು ಊಟ ಮಾಡುವಾಗಲೂ ನಮಗೆ ನೀರು ಬೇಕು, ಬಾತ್ರೂಮ್ಗೂ ನೀರು ಬೇಕು. ಈ ಥರ ಪ್ರತಿ ಒಂದಕ್ಕೂ ನೀರನ್ನೋದು ಕೂಡ ಬೇಕೇ ಬೇಕು ಅಲ್ವಾ? ಆದ್ದರಿಂದ ಪ್ರತಿ ಸಲ ನೀರನ್ನು ಕುಡಿಯೋವಾಗ ಕೂಡ ಆ ನೀರಿನ ಹಿಂದೆ ಕೂಡ ಇರುವಂತಹ ಅದೆಲ್ಲೋ ಹುಟ್ಟಿ ಎಲ್ಲೋ ಹರಿದು ಬರ್ತಾ ಇದೆ. ಎಷ್ಟೆಷ್ಟೋ ಕ್ಲೀನ್ಗಳೆಲ್ಲ ಆಗಿ ಆಮೇಲೆ ನಾವು ಫಿಲ್ಟರ್ಸ್ ಎಲ್ಲ ಆದಮೇಲೆ ನಾವು ಕುಡಿತಿದ್ದೀವಿ. ಅದಕ್ಕೆ ಅದರ ಹಿಂದೆ ಇರುವಂಥ ಪ್ರಕೃತಿಗೆ, ಜನರಿಗೆ, ಪ್ರತಿ ಒಬ್ಬರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ಪ್ರತಿ ಸಲ ನೀರು ಕುಡಿಯೋವಾಗಲೂ, ಕಾಫಿ, ಟೀ ಏನೇ ಇರಲಿ, ಈ ಗ್ರ್ಯಾಟಿಟ್ಯೂಡ್ ಅನ್ನೋದು ನಿಮ್ಮ ಮನಸ್ಸಿನಿಂದ ಹೋಗಬಾರ್ದು. ನೀವು ಈ ಥರ ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಊಟಕ್ಕೆ ನೀವು ಈ ಥರ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿ ಊಟ ಮಾಡುವಂಥದ್ದು, ನೀವು ದೊಡ್ಡವರಾದ್ಮೇಲೆ ಈ BP, sugar ಈ ಥರದ್ದೆಲ್ಲ ಕೂಡ ಬರಲ್ಲ ನಿಮಗೆ. ಆಗ ನೀವು ಕೆಲವು ಫುಡ್ನ ರೆಸ್ಟ್ರಿಕ್ಟ್ ಮಾಡೋ ಅಂಥ ಅವಶ್ಯಕತೆಯೇ ಇರಲ್ಲ. ಯಾಕೆಂದರೆ ನೀವು ಚಿಕ್ಕ ವಯಸ್ಸಿಂದ ಅಷ್ಟು ಗ್ರ್ಯಾಟಿಟ್ಯೂಡ್ ಹೇಳಿದ್ದೀರ, ಆದ್ದರಿಂದ ಫುಡ್ಡು ಕೂಡ ನಿಮ್ಮನ್ನು ಇಷ್ಟಪಟ್ಟು ನಿಮ್ಮ ಹತ್ರ ಬರುತ್ತೆ, ಪ್ರತಿಯೊಂದು ಫುಡ್ಡು ಬರುತ್ತೆ. ನಾವು ಈ ಥರ ಆಹಾರಕ್ಕೆ ಮತ್ತು ನೀರಿಗೆ ಪ್ರತಿ ಸಲ ಮನಸ್ಸಲ್ಲಿ ಒಂದು ಸಣ್ಣ ಕೃತಜ್ಞತೆಗಳನ್ನು ಹೇಳಿದಾಗ ನಾವೇನೂ ಕಳ್ಕೊಳ್ಳಲ್ಲ ಅಲ್ವಾ ಸ್ನೇಹಿತರೆ? ಆದ್ದರಿಂದ ಈ ಒಂದು ಸಣ್ಣದನ್ನು ಮಾತ್ರ ಕಂಪಲ್ಸರಿ ಮಾಡಿ. ಇದರಿಂದ ಏನಾಗತ್ತೆ ಅಂದರೆ ನಮಗೆ ಬರೀ ನಮಗೆ ಮಾತ್ರ ಊಟ ಸಿಗೋದಲ್ಲದೆ ನಮ್ಮ ಸುತ್ತ ಇರೋರಿಗೆ ಕೂಡ ಆ ವೈಬ್ರೇಷನ್ ಹೋಗುತ್ತೆ. ಆವಾಗ ಎಲ್ಲರಿಗೂ ಈ ಊಟ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾರ್ಯಾರಿಗೆ ಊಟ ಸಿಗ್ತಾ ಇಲ್ವೋ ಅಂಥವ್ರಿಗೂ ಈ ಊಟ ಸಿಗಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡು ಊಟ ಮಾಡಿದಾಗ ನಮ್ಮ ವೈಬ್ರೇಷನ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾವು ಬರೀ ನಮ್ಮ ಬಗ್ಗೆ ಅಲ್ಲದೆ ಬೇರೆಯವ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದೀವಿ ಅಲ್ಲಿ. ಹಿಂದಿನ ಕಾಲದಲ್ಲೆಲ್ಲ ಒಂದು ನಂಬಿಕೆ ಇತ್ತು. ಅದೇನು ಅಂದರೆ, ನಾವು ನಮ್ಮ ಊಟನ ಎಷ್ಟು ಆಶೀರ್ವಾದ ಮಾಡಿ ನಾವು ಅದನ್ನು ತಿಂತೀವೋ ಅದು ನಮ್ಮ ಮೈ ಒಳಗೆ ಹೋಗಿ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ಜೀರ್ಣ ಆಗುತ್ತೆ, ಮೈಗೆ ಅದು ಚೆನ್ನಾಗಿ ನ್ಯೂಟ್ರಿಷನ್ಸ್ ಎಲ್ಲ ಅಬ್ಸಾರ್ಬ್ ಆಗುತ್ತೆ. ಈ ಥರ ಒಂದು ನಂಬಿಕೆ ಇದೆ.
ಆದ್ದರಿಂದ ಅವರೆಲ್ಲ ಊಟಕ್ಕೆ ಆಶೀರ್ವಾದ ಕೂಡ ಮಾಡ್ತಿದ್ರು. ನೀವೇನು ಮಾಡಬಹುದು, ಈಗ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಅವರ ಹೆಲ್ತ್ ಪ್ರಾಬ್ಲಮ್ಸಿಂದ ತುಂಬಾ ಒಂದು ಆಹಾರಗಳನ್ನು ರೆಸ್ಟ್ರಿಕ್ಟ್ ಮಾಡಿರ್ತಾರೆ ಡಾಕ್ಟರ್ಸ್, ಇದನ್ನು ತಿನ್ನಬೇಡಿ ಅದನ್ನು ತಿನ್ನಬೇಡಿ ಅಂತ ಅಲ್ವಾ. ಅವಾಗ ನೀವೇನು ಮಾಡಿ ಅಂದರೆ, ಒಂದು ಸಣ್ಣ ಮ್ಯಾಜಿಕ್ ಹೇಳ್ತೀನಿ ನಿಮಗೆಲ್ಲ. ಚಿಕ್ಕ ಮಕ್ಕಳಿಂದನೂ ಇದನ್ನು ಅಭ್ಯಾಸ ಮಾಡಿಸ್ಬಿಡಿ. ಅದು ನೀರಾಗಲಿ, ನೀವು ಊಟ ಮಾಡ್ತಿರೋ ಊಟ ಆಗಲಿ, ಅಥವಾ ಹೊರಗಡೆ ಸ್ನ್ಯಾಕ್ಸ್ ಏನಾದರೂ ತಿಂತೀರಾ ಅಲ್ವಾ ಅದಾಗಲಿ, ಜ್ಯೂಸ್ ಆಗಲಿ, ಕಾಫಿ ಟೀ ಏನೇ ಇರಲಿ, ಅದಕ್ಕೆ ನಿಮ್ಮ ಕೈಯಲ್ಲೇನೋ ಒಂದು ಜಾದು ಇದೆ, ಒಂದು ಮ್ಯಾಜಿಕ್ ಇದೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ನೀವು ಅದು ಕುಡಿಯೋದು ಅಥವಾ ತಿನ್ನೋದು ಇರುತ್ತಲ್ಲ, ಅದರ ಮೇಲೆ ಕೈ ಇಟ್ಕೊಂಡು ಆವಾಗ ಕೃತಜ್ಞತೆಗಳನ್ನು ಮನಸ್ಸಿಂದ ಹೇಳ್ಕೊಳ್ಳಿ. ನಿಮ್ಮ ಮನದಾಳದಿಂದ ಹೇಳ್ಕೊಂಡು ಒಂದೇ ಒಂದು ಕೃತಜ್ಞತೆ thank you ಅಂತ ಮನಸ್ಸಿಂದ 3 ಸಲ ಹೇಳ್ಕೊಳ್ಳಿ. ಒಂದು ಸಲ ಹೇಳಿದ್ರೆ ಅದು ಬಾಯಲ್ಲಿ ಹೇಳ್ದಂಗಿರುತ್ತೆ, ಅದನ್ನೇ 3 ಸಲ ಹೇಳಿದಾಗ ಮನಸ್ಸಿಂದ ಬಂದಿರುತ್ತೆ. ಜಸ್ಟ್ ಮೈಂಡಲ್ಲಿ ಇದಕ್ಕೆ thank you thank you thank you ಅಂತ ಹೇಳ್ಕೊಂಡು ಅದನ್ನು ಸೇವಿಸಿದ್ರೂ ಸಾಕು ನೀವು, ಅದೇ ಎಷ್ಟೋ ಒಂದು ಒಳ್ಳೆಯದಾಗತ್ತೆ. ಇನ್ಮೇಲೆ ನೀವೇನೇ ಬಾಯಿಗೆ ಹಾಕ್ಕೊಳ್ಳಿ, ಅದು ಒಂದು ಚಿಕ್ಕ ಅಡಿಕೆ ಆಗಿರಲಿ, ಎಲೆ ಆಗಿರಲಿ, ಚಾಕ್ಲೇಟ್ ಆಗಿರಲಿ, ಬಬಲ್ ಗಮ್ ಆಗಿರಲಿ, ಏನೇ ಆಗಿರಲಿ, ಅದರ ಹಿಂದೆ ಎಷ್ಟು ಜನರ ಕಷ್ಟ ಇದೆ ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿಕೊಂಡು ಯಾರ್ಯಾರು ಇದಕ್ಕೆ ಕಷ್ಟಪಟ್ಟಿದ್ದಾರೋ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳಿಕೊಂಡು ಆಮೇಲೆ ಅದನ್ನು ತಿನ್ನಿ. ಇದನ್ನು ಒಂದು ರೆಗ್ಯುಲರ್ ಅಭ್ಯಾಸ ಮಾಡ್ಕೊಂಬಿಡಿ. ಏನೇ ಊಟ ಮಾಡ್ತಿದ್ರು, ಏನೇ ಕುಡಿತಿದ್ರು, ಅದು ಜಸ್ಟ್ ನೀರಾಗಿರ್ಬೋದು, ಜ್ಯೂಸು, ಕಾಫಿ, ಟೀ ಏನೇ ಇರಲಿ, ಇದನ್ನು ಮನಸ್ಸಲ್ಲಿ ಅಂದ್ಕೊಂಡು ತಿನ್ನೋದು ಕುಡಿಯೋದು ನೀವು ಅಭ್ಯಾಸ ಮಾಡ್ಕೊಂಬಿಡಿ. ಆ ಊಟಕ್ಕೆ ನಿಮ್ಮ ಆಶೀರ್ವಾದಗಳನ್ನು ಕೂಡ ಬೆರೆಸಿ, ನೀನು ನನಗೆ ಸಿಕ್ಕಿದ್ದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೀನಿ, ನಾನು ತುಂಬ ಅದೃಷ್ಟ ಮಾಡಿದ್ದೀನಿ, ಇದೇ ಫುಡ್ಡು ಸಿಗದೆ ಎಷ್ಟೋ ಜನ ಕಷ್ಟಪಡ್ತಿದ್ದಾರೆ ಅಂತ ನೀವು ಊಟ ಮಾಡ್ತಾ ಇರೋ ಅಷ್ಟೊತ್ತು, ನೀವು ಕುಡಿಯುತ್ತಾ ಇರೋ ಅಷ್ಟೊತ್ತೂ ಅಂದ್ಕೊಂಡು ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ ಅಂತ ಮನಸ್ಸಲ್ಲಿ ಹರಸ್ಕೊಂಡು ಊಟ ಮಾಡಿದ್ರೆ ಅವರಿಗೆಲ್ಲ ಕೂಡ ಆಶೀರ್ವಾದ ಮಾಡ್ದಂಗೆ ಆವಾಗ ನಮ್ಮ ವೈಬ್ರೇಷನ್ ಕೂಡ ಜಾಸ್ತಿ ಆಗುತ್ತೆ. ಆವಾಗ ನಾವೇನು ಊಟ ಮಾಡ್ತಿದ್ದೀವಿ, ಏನು ಕುಡಿತಾ ಇದ್ದೀವಿ, ಅದು ನಮ್ಮ ಮೈಗೆ ತುಂಬ ಒಳ್ಳೇದು ಮಾಡುತ್ತೆ, ತುಂಬ ಶಕ್ತಿ ಕೊಡುತ್ತೆ, ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಆಗುತ್ತೆ. ಅದು ನಮ್ಮ ಹೆಲ್ತೇ ಒಂಥರ ಮ್ಯಾಜಿಕಲ್ಲಾಗಿ ಚೇಂಜ್ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ. ನೀವೇನಾದರೂ ಇವಾಗ ಇಡೀ ದಿನ ನೀವು thanks ಹೇಳ್ತಿರ್ತೀರ, ಮಧ್ಯದಲ್ಲಿ ಏನೋ ಒಂದು ತಿಂದ್ರಿ, ಆ ತಿಂದಾದಮೇಲೆ ನಿಮಗೆ ನೆನಪಾಗತ್ತೆ, ಅಯ್ಯೋ ನಾನು ಧನ್ಯವಾದಗಳನ್ನು ಹೇಳೋದು, ಗ್ರ್ಯಾಟಿಟ್ಯೂಡ್ ತೋರಿಸೋದು ಮರ್ತೋಗ್ಬಿಟ್ಟೆ ಅಂತ.
ಒಂದು ಕ್ಷಣ ಕಣ್ಣು ಮುಚ್ಕೊಂಡು ಮತ್ತೆ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಆ ಮೂಮೆಂಟ್, ಆ ಊಟ ಮಾಡ್ತಿರೋ ಮೂಮೆಂಟ್ನ ನೀವೇನೋ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಮರ್ತೋಗ್ಬಿಟ್ರಿ, ಆ ಒಂದು ಸೀನ್ನ ಇಮ್ಯಾಜಿನ್ ಮಾಡಿಕೊಂಡು ಆ ಊಟ ಏನಿತ್ತು ಅದಕ್ಕೆ ಕೃತಜ್ಞತೆಗಳನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಆಗ ಖಂಡಿತ ಅದು ನಿಮ್ಮ ಹೊಟ್ಟೆಲಿರುವಂಥ ಆಹಾರಕ್ಕೆ ಹೋಗಿ ಸೇರುತ್ತೆ ಆ ಕೃತಜ್ಞತೆಗಳು. ಆಗ ಅದು ನಿಮಗೆ ತುಂಬ ಒಳ್ಳೆಯದು ಮಾಡುತ್ತೆ. ಯಾಕೆಂದರೆ ಆರೋಗ್ಯ ಇದ್ದರೆ ತಾನೇ ಎಲ್ಲವೂ ಇರುತ್ತೆ ನಮಗೆ. ಆರೋಗ್ಯ ಬೇಕು ಅಂದರೆ ಆಹಾರ ಬೇಕು, ಆಹಾರ ಬೇಕು ಅಂದರೆ ಆಹಾರ ಹಿಂದೆ ಇರುವಂಥ ಅಷ್ಟೂ ಜನಕ್ಕೂ ನಮ್ಮ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕು. ನಾವು ಊಟ ಮಾಡ್ತೀವಿ, ನಾವು ಸೇವಿಸ್ತಾ ಇರುವಂಥ ಆಹಾರಕ್ಕೆ ಧನ್ಯವಾದಗಳನ್ನು ಹೇಳ್ಕೋಬೇಕು ಅಲ್ವಾ? ಆವಾಗಲೇ ತಾನೇ ಅದು ನಮಗೆ ಒಳ್ಳೇದು ಮಾಡೋದು. ನಾವು ಒಬ್ರಿಗೇನಾದರೂ ಒಂದು ಒಳ್ಳೇದು ಮಾಡಬೇಕು ಅಂದರೆ ಅವರೂ ಒಳ್ಳೇದು ಮಾಡಬೇಕು. ಅದೊಂಥರ ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ? ಇವಾಗ ನಾವೇನಾದರೂ ಒಬ್ರಿಗೆ ಹೆಲ್ಪ್ ಮಾಡಿರ್ತೀವಿ, ನೆಕ್ಸ್ಟ್ ಟೈಮ್ ನಮಗೇನಾದರೂ ಕಷ್ಟ ಇದ್ದಾಗ ಅವ್ರಾಗ ಅವರೇ ಬಂದು ನಮ್ಗೆ ಹೆಲ್ಪ್ ಮಾಡ್ತಾರೆ, ನಾವು ಕರೀದೆ ಕೂಡ. ಅದೇ ರೀತಿ ಈ ಆಹಾರ ಕೂಡ ನಾವು ಪ್ರತಿ ಸಲ ಕೃತಜ್ಞತೆಗಳನ್ನು ಹೇಳಿ ಹೇಳಿ ಊಟ ಮಾಡ್ತಿದ್ರೆ ಅದು ನಮಗೆ ಖುಷಿಯಿಂದ ಇನ್ನಷ್ಟು ಕೊಡುತ್ತೆ, ಇನ್ನಷ್ಟು ಆರೋಗ್ಯನ ಕೊಡುತ್ತೆ, ಇನ್ನಷ್ಟು ಐಶ್ವರ್ಯನ ಕೊಡುತ್ತೆ. ಇಷ್ಟೇ ನಮಗೆ ಬರೀ ಅಬಂಡೆನ್ಸ್ ಅನ್ನೋದು ಫ್ಲೋ ಆಗ್ತಾನೆ ಇರುತ್ತೆ. ಆದ್ದರಿಂದ ಸ್ನೇಹಿತರೆ, ಇನ್ಮೇಲೆ ನೀವೇನೇ ಊಟ ಮಾಡ್ತೀರಿ, ಈ ಕೃತಜ್ಞತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ನೀವೆಲ್ಲರೂ ಕೃತಜ್ಞತೆಗಳನ್ನು ಸಲ್ಲಿಸ್ಕೊಂಡು ಚೆನ್ನಾಗಿ ಊಟ ಮಾಡಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ತೀರಾ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.